ಆತ್ಮೀಯರೇ, ನಮ್ಮ ನಾಡು ನಮ್ಮ ದೇಶ ನಮಗಿರಬೇಕಾದ ಸಾಮಾನ್ಯ ಜ್ಞಾನ ಸಂಚಿಕೆ ಎರಡು. ಇದರಲ್ಲಿ ನಾನು ನಿಮಗೆ ಚರ್ಚಿಸಲು ತಂದಂಥ ಅಂಶಗಳೆಂದರೆ ಭಾರತದ ಇತಿಹಾಸದಲ್ಲಿ ಭೂಗೋಳ ಎಂಬ ವಿಷಯ. ಇತಿಹಾಸ ಬೋಧಕರಾಗಿ ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಆಯ್ಕೆ ಆಗಬೇಕಾದರೆ ಟಿ ಇ ಟಿ ಪರೀಕ್ಷೆ ಎಂಬುದೊಂದಿರುತ್ತದೆ, ಅಥವಾ ಇನ್ನಿತರೆ S D A, F D A ಪರೀಕ್ಷೆಗಳನ್ನು ಎದುರಿಸಲು ಸಮಾಜ ವಿಜ್ಞಾನದಿಂದ ಅಥವಾ ಇತಿಹಾಸದಿಂದ ಭಾರತ ದೇಶದ ಬಗ್ಗೆ ಅನೇಕ ಪ್ರಶ್ನೆಗಳನ್ನು ಕೇಳುತ್ತಾರೆ. ಸ್ಪರ್ಧಾಕಾಂಕ್ಷಿಗಳಿಗಾಗಿ ನಿಮ್ಮೆದುರಿಗೆ ಇವತ್ತು ಚರ್ಚೆಗೆ ತಂದಂಥ ಅಂಶ ಭಾರತದ ಇತಿಹಾಸದಲ್ಲಿ ಭೂಗೋಳ. ಭಾರತ ಇತಿಹಾಸದ ಪರಿಚಯ, ಭೂಗೋಳದಲ್ಲಿ ಭಾರತದ ಸ್ಥಾನ. ಭಾರತ ದೇಶವು ಉತ್ತರಾರ್ಧ ಗೋಳದ ಅಕ್ಷಾಂಶ ಎಂಟು ಡಿಗ್ರಿಯಿಂದ ಮೂವತ್ತೇಳು ಡಿಗ್ರಿಯಲ್ಲಿ ಕಂಡುಬರುತ್ತದೆ. ಪೂರ್ವಕ್ಕೆ ಹೋದರೆ ಪೂರ್ವ ರೇಖಾಂಶ ಎಪ್ಪತ್ತು ಡಿಗ್ರಿಯಿಂದ ತೊಂಬತ್ತ್ಮೂರು ಡಿಗ್ರಿಯವರೆಗೆ ಹೊಂದಿರುವ ಭೂಭಾಗವನ್ನು ನಾವು ಭಾರತ ಎಂದು ಕರೆಯುತ್ತೇವೆ. ಭಾರತದ ವಿವಿಧ ಹೆಸರುಗಳು, ಭಾರತಕ್ಕಿರುವ ವಿವಿಧ ಹೆಸರುಗಳು: ಭರತ ವರ್ಷ, ಭರತಖಂಡ, ಜಂಬೂದ್ವೀಪ, ಇಂಡಿಯಾ ಹಾಗೂ ಹಿಂದೂಸ್ತಾನ್. ಭಾರತದ ಪ್ರಮುಖ ಗಡಿಗಳು ಈ ರೀತಿಯಾಗಿವೆ. ನಮ್ಮ ದೇಶದ ಉತ್ತರದಲ್ಲಿ ಹಿಮಾಲಯ ಪರ್ವತವಿದೆ, ದಕ್ಷಿಣದಲ್ಲಿ ಶ್ರೀಲಂಕಾ ಹಾಗೂ ಹಿಂದೂ ಮಹಾಸಾಗರ ಇದೆ, ಪೂರ್ವದಲ್ಲಿ ಮಯನ್ಮಾರ್ ಹಾಗೂ ಬಾಂಗ್ಲಾದೇಶವಿದೆ, ಪಶ್ಚಿಮದಲ್ಲಿ ಪಾಕಿಸ್ತಾನ ಹಾಗೂ ಅರಬ್ಬಿ ಸಮುದ್ರ ಇದೆ. ಭಾರತ ಇತಿಹಾಸದ ಕಾಲಮಾನಗಳು ಈ ರೀತಿಯಾಗಿದೆ. ಇತಿಹಾಸ ಪೂರ್ವಯುಗ ಕ್ರಿಸ್ತಪೂರ್ವ ಇಪ್ಪತ್ತು ಸಾವಿರ ವರ್ಷಗಳಿಂದ ಐದು ಸಾವಿರ ವರ್ಷಗಳವರೆಗೆ. ಪ್ರಾಚೀನ ಯುಗ ಕ್ರಿಸ್ತಪೂರ್ವ ಆರುನೂರರಿಂದ ಕ್ರಿಸ್ತಶಕ ಸಾವಿರದ ಇನ್ನೂರರವರೆಗೆ. ಮಧ್ಯಯುಗ ಆರಂಭವಾಗುವುದು ಕ್ರಿಸ್ತಶಕ ಸಾವಿರದ ಇನ್ನೂರರಿಂದ ಸಾವಿರದ ಏಳುನೂರರವರೆಗೆ. ಆಧುನಿಕ ಯುಗ ಕ್ರಿಸ್ತಶಕ ಸಾವಿರದ ಏಳುನೂರರಿಂದ ಪ್ರಸ್ತುತದ ವರ್ಷದವರೆಗೆ. ಪ್ರಾಚೀನ ಭಾರತದ ಇತಿಹಾಸವು ಸಾವಿರದ ಒಂಬೈನೂರ ಇಪ್ಪತ್ತೊಂದರವರೆಗೆ ಹಾಗೂ ಆರ್ಯರು ಆರಂಭಿಸಿದ ವೇದಕಾಲದ ನಾಗರಿಕತೆಯಿಂದ ಆರಂಭವಾಗುತ್ತದೆ. ಭಾರತ ಸಂಪೂರ್ಣವಾಗಿ ಉತ್ತರಾರ್ಧಗೋಳದಲ್ಲಿದೆ. ಜನಸಂಖ್ಯೆಯಲ್ಲಿ ಭಾರತ ಎರಡನೇ ಸ್ಥಾನದಲ್ಲಿದೆ. ಭಾರತವು ಏಷ್ಯಾ ಖಂಡದಲ್ಲಿದೆ. ನಮ್ಮ ದೇಶದ ಸರಹದ್ದುಗಳು ಅಥವಾ ಗಡಿಗಳು ಪೂರ್ವದಲ್ಲಿ ಬಂಗಾಳ ಕೊಲ್ಲಿ ಕಂಡು ಬಂದರೆ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರವಿದೆ. ಉತ್ತರದಲ್ಲಿ ಹಿಮಾಲಯ ಪರ್ವತ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರವಿದೆ. ಈಗ ಭಾರತ ಇತಿಹಾಸದ ಪರಿಚಯಗಳು ಅಂಥೇಳಿ ಅಂದರೆ ನಮ್ಮ ದೇಶ ಇತಿಹಾಸ ತಿಳಿಲಿಕ್ಕೆ ಇರುವ ಆಧಾರಗಳು ಯಾವುವು ಎಂಬುದನ್ನು ನಾವಿಲ್ಲಿ ನೋಡಬೇಕಾಗಿದೆ. ಜುನಗಡ ಶಾಸನದ ಕರ್ತೃ ರುದ್ರಧಾಮ. ಉತ್ತರ ಮೇರೂರು ಶಾಸನ ಕರ್ತೃ ಪರಂತರ ಚೋಳ. ಅಲಹಾಬಾದ್ ಸ್ತಂಭ ಶಾಸನ ಕರ್ತೃ ಸಮುದ್ರಗುಪ್ತ. ಐಹೊಳೆ ಶಾಸನ ಕರ್ತೃ ರವಿವರ್ಮ. ಅಶ್ವಮೇಧ ಎಂಬ ನಾಣ್ಯವನ್ನು ಜಾರಿಗೆ ತಂದವನು ಸಮುದ್ರಗುಪ್ತ. ಭಾರತದ ಹಾಗೂ ಇರಾನ್ ನಡುವಿನ ಸಂಬಂಧ ಕುರಿತು ತಿಳಿಸುವ ಹೆರಾಡೋಟಸ್ನ ಕೃತಿ ಹಿಸ್ಟೋರಿಯಾ. ಇರಾನಿನ ಪ್ರಾಚೀನ ಹೆಸರು ಪರ್ಷಿಯಾ. ಮೆಗಸ್ತಾನಿಸ್ ಈ ಆಸ್ಥಾನದ ರಾಜದೂತ, ಅಂದರೆ ಚಂದ್ರಗುಪ್ತ ಮೌರ್ಯನ ಆಸ್ಥಾನದ ರಾಜದೂತನಾಗಿದ್ದನು. ಇಂಡಿಕಾ ಕೃತಿಯ ಕರ್ತೃ Megasthenes. Principles of Erythraean Sea ಕೃತಿಯ ಕರ್ತೃ ಗ್ರೀಕ್ ದೇಶದವನು. ಆದರೆ ಅವನ ಹೆಸರು ಏನಂತ ಗೊತ್ತಿಲ್ಲ, ಹಾಗಾಗಿ ಗ್ರೀಕ್ ದೇಶದವನು ಅಂತ ಕರೀತೇವೆ. The geography ಕೃತಿಯ ಕರ್ತೃ ಟಾಲಮಿ. ಈತನನ್ನು ಭೂಗೋಳಶಾಸ್ತ್ರದ ಪಿತಾಮಹನೆಂದು ಕೂಡ ಕರೆಯುತ್ತೇವೆ. ಈಗ ಗ್ರೀಕರ ಬರವಣಿಗೆಗಳು ನೋಡೋಣ, ನಮ್ಮ ಭಾರತ ದೇಶದ ಬಗ್ಗೆ ಏನೇನಿದೆ ಅಂತ. ಹಿಸ್ಟೋರಿಯಾ ಹೆರೋಡೋಟಸ್, ಅಲೆಕ್ಸಾಂಡರನ ಭಾರತ ಆಕ್ರಮಣದ ವಿವರಗಳು. ಇಂಡಿಕಾ ಕೃತಿಯ ಕರ್ತೃ ಮೆಗಸ್ತಾನಿಸ್. ಮೌರ್ಯರ ಆಡಳಿತದ ಬಗ್ಗೆ ಬೆಳಕು ಚೆಲ್ಲುವ ಗ್ರಂಥ ಇಂಡಿಕಾ. ಈಗ ಚೀನಿ ಪ್ರವಾಸಿಗರ ಬರವಣಿಗೆಗಳನ್ನು ನೋಡೋಣ. ಬೌದ್ಧ ಧರ್ಮ ಸಾಹಿತ್ಯವನ್ನು ಅಧ್ಯಯನ ಮಾಡಲು ಬಂದವರಲ್ಲಿ ಮೊದಲಿಗನೆಂದರೆ ಫಾಹಿಯಾನ್. ಫಾಹಿಯಾನ್ ಭಾರತಕ್ಕೆ ಬಂದಾಗ ಆಳುತ್ತಿದ್ದ ರಾಜ ಮನೆತನ ಗುಪ್ತರು. ಫಾಹಿಯಾನ್ನ ಕೃತಿ ಗೋಕೋಕಿ. ಹುಯಾನ್ ಸಾಂಗನು ಭಾರತಕ್ಕೆ ಬಂದಿದ್ದು ಕ್ರಿಸ್ತಶಕ ಏಳನೇ ಶತಮಾನದ ಪೂರ್ವದಲ್ಲಿ. ಸಿಯುಕಿ ಗ್ರಂಥದ ಕರ್ತೃ ಹುಯಾನ್ ಸಾಂಗ್. ಸಿ ಸಿಯುಕಿ ಗ್ರಂಥ ಮಹಾಯಾನ ಪಂಥದ ಬೆಳವಣಿಗೆ ಬಗೆಗೆ ತಿಳಿಸುತ್ತದೆ. ಹುಯಾನ್ ಸಾಂಗನು ಕಲಿತ ವಿಶ್ವವಿದ್ಯಾನಿಲಯ ನಲಂದ. ಇತ್ಸಿಂಗನು ಭಾರತಕ್ಕೆ ಬಂದಿದ್ದು ಏಳನೇ ಶತಮಾನದಲ್ಲಿ. ಬುದ್ಧ ಚರಿತೆಯ ಕರ್ತೃ ಅಶ್ವಘೋಷ.
ಕುಮಾರಪಾಲ ಚರಿತೆಯ ಕೃತಿಯ ಕರ್ತೃ ಹೇಮಚಂದ್ರ. ಪೃಥ್ವಿರಾಜರಾಸೋ ಈ ಕೃತಿಯ ಕರ್ತೃ ಚಾಂದ್ ಬರ್ದಾಯಿ. ಚಾಂದ್ ಬರ್ದಾಯಿ ಪೃಥ್ವಿರಾಜ್ ಚೌಹಾಣನ ಬಲಗೈ ಬಂಟನಾಗಿದ್ದ, ಗೆಳೆಯನೂ ಕೂಡ ಆಗಿದ್ದ, ಒಬ್ಬ ಇತಿಹಾಸಕಾರನು ಕೂಡ ಸಹ ಎಂಬುದನ್ನು ನಾವಿಲ್ಲಿ ಮರೆಯಬಾರದಾಗಿದೆ. ರಘುವಂಶ ನಾಟಕವನ್ನು ಬರೆದವರು ಕಾಳಿದಾಸ. ಈಗ ಸಾಹಿತ್ಯ ಆಧಾರಗಳ ಬಗ್ಗೆ ನೋಡೋಣ. ಆರ್ಯರ ಜೀವನ ಹಾಗೂ ಸಂಸ್ಕೃತಿಯ ಬಗೆಗೆ ಬೆಳಕು ಚೆಲ್ಲುವ ಗ್ರಂಥ ವೇದಗಳು. ಭಾರತದ ಎರಡು ಮಹಾಕಾವ್ಯಗಳು ಯಾವುವೆಂದರೆ ರಾಮಾಯಣ ಮತ್ತು ಮಹಾಭಾರತ. ಬೌದ್ಧರ ಪ್ರಮುಖ ಕಾವ್ಯಗಳು ದೀಪವಂಶ ಹಾಗೂ ಮಹಾವಂಶ. ಆರ್ಯರು ಆಡಳಿತ ಕುರಿತು ಬೆಳಕು ಚೆಲ್ಲುವ ಕೃತಿ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಕೃತಿಯ ಕರ್ತೃ ಕೌಟಿಲ್ಯ ಅಥವಾ ಕೌಟಲ್ಯ. ನಂದರ ಪತನದ ಬಗ್ಗೆ ತಿಳಿಸುವ ಕೃತಿ ಮುದ್ರಾ ರಾಕ್ಷಸ. ಮುದ್ರಾ ರಾಕ್ಷಸ ಕೃತಿಯ ಕರ್ತೃ ವಿಶಾಖದತ್ತ. ಹರ್ಷವರ್ಧನನ ಕುರಿತು ತಿಳಿಸುವ ಕೃತಿ ಹರ್ಷಚರಿತೆ. ಹರ್ಷಚರಿತೆ ಕೃತಿಯ ಕರ್ತೃ ಬಾಣಕವಿ. ಅಷ್ಟಾಧ್ಯಾಯಿ ಕೃತಿಯ ಕರ್ತೃ ಪಾಣಿನಿ. ಈತನನ್ನು ವ್ಯಾಕರಣಶಾಸ್ತ್ರದ ಪಿತಾಮಹನೆಂದು ಕೂಡ ನಾವು ಕರೆಯುತ್ತೇವೆ. ಮಹಾಭಾಷ್ಯವನ್ನು ಬರೆದವನು ಪತಂಜಲಿ. ಅಭಿಜ್ಞಾನ ಶಾಕುಂತಲ ಕೃತಿಯ ಕರ್ತೃ ಕಾಳಿದಾಸ. ಕಾಶ್ಮೀರದ ದೊರೆಗಳ ಇತಿಹಾಸ ತಿಳಿಸುವ ಕೃತಿ ರಾಜತರಂಗಿಣಿ. ರಾಜತರಂಗಿಣಿ ಕೃತಿಯನ್ನು ಬರೆದವರು ಕಲ್ಹಣ. ವಿಕ್ರಮಾಂಕ ದೇವಚರಿತಂ ಕೃತಿಯ ಕರ್ತೃ ಬಿಲ್ಲಣ. ಗೌಡಮಾಹೋ ಕೃತಿಯ ಕರ್ತೃ ವಾಕ್ಪತಿ. ರಾಮಬಾಲಚರಿತ ಕೃತಿಯ ಕರ್ತೃ ಸಂಧ್ಯಾಕರಾನಂದಿ. ಚರಕ ಸಂಹಿತೆಯ ಕರ್ತೃ ಚರಕ. ಈಗ ವಿದೇಶಿ ಬರವಣಿಗೆಗಳು ನಮ್ಮ ದೇಶದ ಬಗ್ಗೆ ಏನೇನು ಸಿಗುತ್ತೆ ಆಧಾರ ಅನ್ನೋದನ್ನು ನೋಡೋಣ. ವಾಯುವ್ಯ ಭಾರತವನ್ನು ಪರ್ಷಿಯನ್ನಿಂದ ಗೆದ್ದು ಪ್ರಸಂಗವನ್ನು ತಿಳಿಸುವ ಗ್ರಂಥ ಹೆರಾಡೋಟಸನ ಹಿಸ್ಟೋರಿಯಾ. ಅಲೆಕ್ಸಾಂಡರ್ ದಂಡಯಾತ್ರೆಯನ್ನು ವರ್ಣಿಸಿದವರು ಏರಿಯಾನ್. ತಾರೀಖ್ ಇ ಹಿಂದ್, ತೆಂತಕಿಕ್ ಇ ಯಾನ್ ಕೃತಿಯ ಕರ್ತೃ ಆಲ್ಬೆರುನಿ. ಪ್ರಾಚೀನ ಭಾರತದ ಇತಿಹಾಸಕ್ಕೆ ಒಳ್ಳೆಯ ಆಧಾರಗಳು ಶಾಸನಗಳು. ಇಂಡೋ ಗ್ರೀಕರ ಇತಿಹಾಸ ತಿಳಿಯಲು ಬರುವ ಏಕಮಾತ್ರ ಮೂಲ ಆಧಾರಗಳು ನಾಣ್ಯಗಳು. ನಾಣ್ಯಗಳ ಅಧ್ಯಯನವನ್ನು ನಾವು ನ್ಯೂಮಿಸ್ಮ್ಯಾಟಿಕ್ಸ್ ಎಂದು ಕರೆಯುತ್ತೇವೆ. ಶಿಲಪ್ಪಾಧಿಕಾರಂ ಕೃತಿಯ ಕರ್ತೃ ಇಳಂಗೋ ಅಡಿಗಲ್. ಮಣಿಮೇಕಲೈ ಕೃತಿಯ ಕರ್ತೃ ಸಾತ್ತನಾರ್. ಯಾತ್ರಿಕ ಪ್ರಭು ಎಂದು ಕರೆಯಲ್ಪಟ್ಟವನನ್ನು ಹುಯಾನ್ಸಾಂಗ್. ಶಿಲಾಶಾಸನ ಪಿತಾಮಹ ಅಶೋಕ.
ಪ್ರಾಕ್ತನ ಆಧಾರಗಳು. ಪ್ರಾಕ್ತನ ಶಾಸ್ತ್ರ ಎಂದರೆ ಶಾಸನಗಳು ಹಾಗೂ ಸ್ಮಾರಕಗಳಿಗೆ ಸಂಬಂಧಿಸಿದ ಮೂಲಾಧಾರಗಳು. ಪ್ರಾಚೀನ ಭಾರತದ ಇತಿಹಾಸವನ್ನು ಅಧ್ಯಯನ ಮಾಡಲು ಇರುವ ಸೂಕ್ತ ಮೂಲಾಧಾರಗಳು ಶಾಸನಗಳು. ಹಾತಿಗುಂಪ ಶಾಸನಕರ್ತೃ ಖಾರವೇಲ. ತಾಳಗುಂದ ಶಾಸನಕರ್ತೃ ಕಾಕುಸ್ತುವರ್ಮ. ಶಾಸನಗಳ ಅಧ್ಯಯನವನ್ನು ಎಪಿಗ್ರಫಿ ಎಂದು ಕರೆಯುವರು. ನಾಣ್ಯಗಳ ಅಧ್ಯಯನಕ್ಕೆ ನಾಣ್ಯಶಾಸ್ತ್ರ ಎಂದು ಕರೆಯುವರು. ಸಮುದ್ರಗುಪ್ತನ ಆಡಳಿತದ ಬಗೆಗೆ ಬೆಳಕು ಚೆಲ್ಲುವ ಶಾಸನದ ಹೆಸರು ಅಲಹಾಬಾದ್ ಸ್ತಂಭ ಶಾಸನ. ಚೀನಿ ಪ್ರವಾಸಿಗರು ಭಾರತಕ್ಕೆ ಬಂದ ಉದ್ದೇಶ ಬೌದ್ಧ ಧರ್ಮದ ಪವಿತ್ರ ಗ್ರಂಥಗಳನ್ನು ಸಂಗ್ರಹಿಸಲು. ಪುರಾಣಗಳು ಇತಿಹಾಸಕಾರನಿಗೆ ಸಹಾಯಕವಾಗಿರುವುದು ಈ ವಿಷಯಕ್ಕೆ, ಅಂದರೆ ರಾಜಕೀಯ ಇತಿಹಾಸ ತಿಳಿಯಲು. ಜಾತಕಗಳು ಇದಕ್ಕೆ ಸಂಬಂಧಿಸಿವೆ, ಬುದ್ಧನ ಹಿಂದಿನ ಜನ್ಮ ತಿಳಿಯಲು. ಕುಮಾರ ಸಂಭವ ಕೃತಿಯ ಕರ್ತೃ ಕವಿ ಕಾಳಿದಾಸ. ನೀತಿಸಾರ ಲೇಖಕರು ಕಾಮಾಂಧಕ. ಶಕಯುಗ ಪ್ರಾರಂಭವಾದದ್ದು ಕ್ರಿಸ್ತಶಕ ಎಪ್ಪತ್ತೆಂಟರಲ್ಲಿ. ಸಂಧಿ ವಿಗ್ರಹಿ ಮಹಾದಂಡನಾಯಕ ಕುಮಾರಮಾತ್ಯ ಬಿರುದುಗಳು ಬಿರುದುಗಳು ಹೊಂದಿದ ಅರಸ ಹರಿಷೇಣ. ಆರ್ಯಭಟನಿಗೆ ಆಶ್ರಯ ನೀಡಿದವರು ಗುಪ್ತರು. ಭಾರತಕ್ಕೆ ಬಂದ ಮೊದಲ ಮುಸ್ಲಿಂ ಆಕ್ರಮಣಕಾರರು ತುರ್ಕರು. ತಾರಿಖ್ ಇ ಅಲಾಯ್ ಕೃತಿಯ ಕರ್ತೃ ಅಮೀರ್ ಖುಸ್ರು. ಪುರಾಣಗಳು ಹದಿನೆಂಟು ಪುರಾಣಗಳು ನಮ್ಮಲ್ಲಿವೆ. ಮೊಟ್ಟ ಮೊದಲು ಶಾಸನಗಳನ್ನು ಬರೆಯಿಸಿದ ಅರಸ ಭಾರತ ದೇಶದಲ್ಲಿ ಅಶೋಕ ಚಕ್ರವರ್ತಿ. ವಿಕ್ರಮಾಂಕ ದೇವಚರಿತಂ ಆರನೇ ವಿಕ್ರಮಾದಿತ್ಯನ ಜೀವನ ಚರಿತ್ರೆಯಾಗಿದೆ. ಮುದ್ರ ರಾಕ್ಷಸ ಚಂದ್ರಗುಪ್ತ ಮೌರ್ಯನ ಇತಿಹಾಸಕ್ಕೆ ಸಂಬಂಧಿಸಿದೆ. ಪೃಥ್ವಿರಾಜ ರಾಸೋ ಕೃತಿ ಬರೆದವರು ಜಿಯಾವುದ್ದೀನ್ ಬರಣಿ. ಕಾಳಿದಾಸನಿಗೆ ಆಶ್ರಯ ಕೊಟ್ಟ ಮನೆತನ ಗುಪ್ತರು. ಇಲ್ಲಿ ಪೃಥ್ವಿರಾಜ ರಾಸೋ ಕೃತಿ ಬರೆದವರು ಅಂದರೆ ಪೃಥ್ವಿರಾಜ ರಾಸೋ ಕೃತಿಯನ್ನು ಬರೆದವರು ಜಿಯಾವುದ್ದೀನ್ ಬರಣಿ ಅಂತ ಇದೆ. ಇನ್ನೊಮ್ಮೆ ಚಾಂದ್ ಬರ್ದಾಯನ್ನು ಸರಿಪಡಿಸ್ಕೊಳ್ಳಿ. ಕಾಳಿದಾಸನಿಗೆ ಆಶ್ರಯ ಕೊಟ್ಟ ಮನೆತನ ಗುಪ್ತರು. ಗಾಥಾ ಸಪ್ತಶತಿ ಪ್ರಾಕೃತ ಭಾಷೆಯಲ್ಲಿದೆ. ಈ ಕೃತಿಯನ್ನು ಬರೆದವರು ಹಾಲದೊರೆ. ಭಾರತದ ಭೌಗೋಳಿಕ ಲಕ್ಷಣಗಳು. ಒಂದು ದೇಶದ ಅಧ್ಯಯನಕ್ಕೆ ಅವಶ್ಯಕವಾದ ಅಂಶ ಭೌಗೋಳಿಕ ರಚನೆ ಹಾಗೂ ಕಾಲಗಣನೆ. ಕನೇರಿ ಗುಹಾಲಯದಿಂದ ಪ್ರಭಾವಿತವಾದ ಗುಹಾಲಯ ಬಾದಾಮಿ ಗುಹಾಲಯ.
ಸಮುದ್ರಗುಪ್ತನ ದಂಡಯಾತ್ರೆಯಿಂದ ದುರ್ಬಲವಾದ ರಾಜವಂಶ ಕಂಚಿಯ ಪಲ್ಲವರು. ಗ್ರೀಕರ ದಾಳಿಯಿಂದ ಭಾರತದಲ್ಲಿ ಬೆಳೆದ ಶಿಲ್ಪಕಲೆ ಗಾಂಧಾರ ಶಿಲ್ಪಕಲೆ. ಪ್ರಪಂಚದ ಏಳನೇ ದೊಡ್ಡ ರಾಷ್ಟ್ರ ಭಾರತ. ಭಾರತದ ಒಟ್ಟು ವಿಸ್ತೀರ್ಣ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಐನೂರ ಅರವತ್ತ್ಮೂರು ಚದರ ಕಿಲೋಮೀಟರ್. ಉತ್ತರದಿಂದ ದಕ್ಷಿಣಕ್ಕೆ ಭಾರತ ಉದ್ದ ಮೂರು ಸಾವಿರದ ಇನ್ನೂರು ಕಿಲೋಮೀಟರ್ಗಳು. ಪೂರ್ವ ಪಶ್ಚಿಮಕ್ಕೆ ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ಉದ್ದ ಇದೆ. ಭಾರತದ ಸಮುದ್ರ ತೀರದ ಉದ್ದ ಏಳು ಸಾವಿರದ ಐದುನೂರ ಹದಿನಾರು ಕಿಲೋಮೀಟರ್ಗಳು. ಭಾರತದ ಇತಿಹಾಸದ ಹಿಮಾಲಯದ ಅಂಚಿನಲ್ಲಿರುವ ಪರ್ವತ ಹಿಮಾಲಯ ಪರ್ವತ. ಅರಬ್ಬಿ ಸಮುದ್ರ ಇರುವುದು ಪಶ್ಚಿಮದಲ್ಲಿ, ಬಂಗಾಳ ಕೊಲ್ಲಿ ಇರುವುದು ಪೂರ್ವದಲ್ಲಿ, ಹಿಂದೂ ಮಹಾಸಾಗರ ಇರುವುದು ದಕ್ಷಿಣದಲ್ಲಿ. ಹಿಮಾಲಯ ಪರ್ವತ ಶ್ರೇಣಿಯ ಉದ್ದ ನಾಲ್ಕು ಸಾವಿರದ ಇನ್ನೂರು ಕಿಲೋಮೀಟರ್ಗಳು. ಉತ್ತರ ಭಾರತದ ಅತ್ಯಂತ ಉದ್ದವಾದ ನದಿಗಳು ಸಿಂಧು, ಗಂಗಾ, ಬ್ರಹ್ಮಪುತ್ರ. ಆತ್ಮೀಯರೇ, ಚೆನ್ನಾಗಿ ಅಭ್ಯಾಸ ಮಾಡಿಕೊಳ್ಳಿ, ಮನನ ಮಾಡಿಕೊಳ್ಳಿ, ಮನದಟ್ಟು ಮಾಡಿಕೊಳ್ಳಿ. ನೀವು ಪರೀಕ್ಷೆ ಎದುರಿಸುವ ಕಾಲಕ್ಕೆ ನನ್ನ ಈ ವಿಡಿಯೋ ಸಹಾಯಕ ಬಂದರೆ ನನ್ನ ಶ್ರಮ ಸಾರ್ಥಕ ಎನಿಸುತ್ತೇನೆ. ತಾವು ಲೈಕ್ ಮಾಡಿ, ಬೇರೆಯವ್ರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.